My name is Sadia. I studied here itself in Global Shaheen PU College as a PU student, and also I'm doing an online business as an entrepreneur. This Food Fest is an important part of my life because I have studied in this college, and also it is a big memory for me to all the smiles, happiness, the laughter with all my friends and colleagues, with everyone. And right now I'm also doing a BSc in biotechnology and everything.
Mrs. Asima Nuzhat, Senior Lecturer in Home Science from Abbas Khan College, Bangalore. Please come.
College. ಇಂದು ನಮ್ಮ ಕಾಲೇಜಿನಲ್ಲಿ ನಾವು 5ನೇ ವರ್ಷದ ಫುಡ್ ಫೆಸ್ಟ್ ಕಾಂಪಿಟೇಷನ್ನ ಆಯೋಜನೆ ಮಾಡಿದ್ವಿ. ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಇದು. ನಾವು ಈ ಒಂದು ಇವೆಂಟ್ನ ಸ್ಟಾರ್ಟ್ ಮಾಡಿದ ಉದ್ದೇಶ ಏನು ಅಂದರೆ, ಮಕ್ಕಳಲ್ಲಿ ಕ್ರಿಯೇಟಿವಿಟಿನ ಡೆವಲಪ್ ಮಾಡಬೇಕು ಅನ್ನುವಂತಹ ಉದ್ದೇಶ. ಮತ್ತು ಅವರು ಒಂದು ಟೀಮ್ನ ಬಿಲ್ಡ್ ಮಾಡಿಕೊಂಡು ಸ್ವಲ್ಪ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಅದರಿಂದ ಹೇಗೆ ಸೇಲ್ಸ್ ಮಾಡಿ ಪ್ರಾಫಿಟ್ನ ಜನ್ರೇಟ್ ಮಾಡ್ಬೋದು ಅನ್ನೋದನ್ನು ಮಕ್ಕಳಲ್ಲಿ ಪ್ರಾಕ್ಟಿಕಲ್ ಆಗಿ ಅದನ್ನು ಕಲಿಸ್ಕೊಡ್ಬೇಕು ಅನ್ನುವಂತಹ ಒಂದು ಧ್ಯೇಯದಿಂದ ನಾವು ಮಾಡಿದ್ವಿ. ಇದು 5ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ಇದೇನಾಗ್ತಾ ಇದೆ ಅಂದರೆ ತುಂಬ ವಿಸ್ತಾರವಾಗಿ ಬೆಳೀತಾ ಇದೆ ಇದು. ಮತ್ತು ಮಕ್ಕಳು ತುಂಬ ಇನ್ವಾಲ್ವ್ಮೆಂಟಿಂದ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಸ್ಟಾಲ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಮತ್ತು ಇನ್ವೆಸ್ಟ್ಮೆಂಟ್ಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಮಕ್ಕಳು. ಮತ್ತು ಪೋಷಕರ ಸಂಖ್ಯೆ ಅಂದರೆ ಬೈಯರ್ಸ್ ಏನಿದ್ದಾರೆ, ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಪೋಷಕರಾಗಿರ್ಬೋದು ಅಥವಾ ಸೀನಿಯರ್ ಔಟ್ಪುಟ್ ಸ್ಟೂಡೆಂಟ್ಸ್, ಇವರ ಸಂಖ್ಯೆನೂ ಸಹ ಜಾಸ್ತಿ ಆಗ್ತಾ ಇದೆ. ಇನ್ನು ಈಗ 2 ಗಂಟೆ, ಈಗಲೇ ಹತ್ರ ಹತ್ರ 80% ಬಿಸ್ನೆಸ್ ಕಂಪ್ಲೀಟ್ ಆಗ್ಬಿಟ್ಟಿದೆ. ಎಲ್ಲ ಸೇಲ್ಸ್ ಎಲ್ಲ ತುಂಬ ಆಗ್ಬಿಟ್ಟಿದೆ. ತುಂಬ ಸಂತೋಷ ಆಗ್ತಾ ಇದೆ ಮಕ್ಕಳು ಆ ಒಂದು ಕ್ರಿಯೇಟಿವಿಟಿ ಶೋ ಮಾಡ್ತಿರೋದು. ಅಂದರೆ ಫುಡ್ ಏನು ಅಂತಂದರೆ ಒಂದು ನಮ್ಮ ಜೀವನದ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್, ಅದು ಬೇಸಿಕ್ ನೀಡ್. ಆ ಫುಡ್ಡನ್ನ ಯಾವ್ಯಾವ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಬೋದು ಮತ್ತು ಅದರಲ್ಲಿ ಯಾವ್ಯಾವ ರೀತಿಯಲ್ಲಿ ಟೇಸ್ಟ್ನ ಕ್ರಿಯೇಟ್ ಮಾಡ್ಬೋದು, ಅದು ತುಂಬ ಇಂಪಾರ್ಟೆಂಟು. ಅದನ್ನು ಮಕ್ಕಳು ಅರ್ಥ ಮಾಡಿಕೊಂಡು ವಿಭಿನ್ನ ರೀತಿಯಲ್ಲಿ ಡಿಶಸ್ನ ರೆಡಿ ಮಾಡ್ತಾ ಇದ್ದಾರೆ. ಈಗ ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ನಾವು ಚಾಟ್ಸ್ ಹೇಳ್ತೀವಿ ಅಷ್ಟೇ, ನಾವು ಏನು ಪಾನಿಪುರಿ, ಗೋಬಿ ಮಂಚೂರಿ ಈ ಥರ 2-3 ಹೇಳ್ತೀವಿ. ಬಟ್ ಇಲ್ಲಿ ಒಂದು ಸ್ಟಾಲಲ್ಲೇ ಒಂದು 5-6 ರೀತಿಯಂಥ ವಿಭಿನ್ನವಾದಂತಹ ಒಂದು ಡಿಶಸ್ನ ರೆಡಿ ಮಾಡ್ತಾ ಇದ್ದಾರೆ. ಈ ಥರದ 20 ಸ್ಟಾಲ್ ಇದೆ.
ಅಂದರೆ ವೈವಿಧ್ಯಮಯವಾದಂತಹ ರೀತಿಯಲ್ಲಿ ಫುಡ್ಡನ್ನು ತಯಾರಿಸಿ ನ್ಯೂಟ್ರಿಷನ್ನು ಮೇಂಟೈನ್ ಮಾಡಿಕೊಂಡು ಎಲ್ಲವನ್ನು ಮೇಂಟೈನ್ ಮಾಡಿಕೊಂಡು ತುಂಬ ಅದ್ಭುತವಾಗಿ ಮಕ್ಕಳು ಮಾಡ್ತಾ ಇದ್ದಾರೆ. ಈ ಥರದ ಕಾರ್ಯಕ್ರಮಗಳನ್ನ ನಾವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚು ದೊಡ್ಡ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಯಸ್ತೀನಿ.
Assalamu alaikum warahmatullahi wabarakatuh. Myself Mannat Nigar from First Sem BCA. Today our college, Global Shaheen College, has held the first fest for new peoples, for freshers from our first PUC. It's really beautiful. It's really great. It's encouraging the children to do business. It teaches us so many things such as cooking food, and it teaches us even how to start a business. It's a really good thing for all the students. It includes all BCA students, BCom students, first PU, second PU, science and commerce students, which is really great. Today we have got the opportunity to taste many kind of foods, different kind of foods. It happens every year in Global Shaheen College, and the food fest which happens in this college is the best food fest ever I have visited. So I have experienced a lot of things in this college. So it's a great thing to even enjoy this food fest. More usually in other colleges we can see that all of them they hold the events like annual days and functions and all. But here in this college they give us opportunities to do things like this. It's a huge pleasure for us to study in this college.
ಇವತ್ತು ಒಂದು ಒಳ್ಳೆ ಸಂತೋಷದ ಸಮಯ. ನಮ್ಮ ಕಾಲೇಜಲ್ಲಿ ಆನ್ಯುವಲ್ ಫುಡ್ ಫೆಸ್ಟ್ ಅಂತ ಮಾಡ್ತೀವಿ ನಾವು. ಅದು ಒಂದು ಬಿಸ್ನೆಸ್ ಮಾಡ್ಯೂಲ್ ಆಗಿರ್ತದೆ, ಹಾಗೆ ಒಂದು ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇದು ಆ್ಯಕ್ಚುಲಿ ಮಕ್ಕಳು ಅವರೇ ಅಮೌಂಟ್ ಇನ್ವೆಸ್ಟ್ ಮಾಡಿಬಿಟ್ಟು ಒಂದು ಫುಡ್ ಫೆಸ್ಟ್ ಅರೇಂಜ್ ಮಾಡಿರ್ತಾರೆ. ಆಮೇಲೆ ಕೊನೆಗೆ ಏನು ಸೇಲ್ ಆಗುತ್ತೆ ಮತ್ತು ಏನು ಉಳೀತು ಅದರಲ್ಲಿ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿಬಿಡುತ್ತೆ ಅಂತ ಒಂದು ಈ ಪ್ರೋಗ್ರಾಮ್ ನಾವು ಪ್ರಾಕ್ಟಿಕಲ್ ಆಗಿ ಬಿಸ್ನೆಸ್ ಮಾಡಲಾಗಿ ಮಾಡ್ತೀವಿ. ಸೊ ನೀವು ನೋಡಿರ್ಬೇಕು, ಸುಮಾರು ಮಕ್ಕಳು ತುಂಬ ಚೆನ್ನಾಗಿ ಐಟಮ್ಸ್ ರೆಡಿ ಮಾಡಿದ್ದಾರೆ. ಹಾಗೆ ಇವತ್ತು ಅವರ ತಂದೆ ತಾಯಿಗಳು ಮತ್ತು ಮಕ್ಕಳು ಎಲ್ಲ, ಅವರ ಸಹೋದರರು ಎಲ್ಲ ಬಂದು ಇಲ್ಲಿ they are the customers, purchase ಮಾಡ್ತಾರೆ. ಹಾಗೇನೆ ಎಲ್ಲ ಕಡೆ ಟೇಸ್ಟ್ ಮಾಡಿ ನೋಡ್ತಾರೆ. ಬರೇ ಮಕ್ಕಳಿಗೆ ಮತ್ತು ಪೋಷಕರಿಗಿದೆ. We are not allowed boys from 10 years to 35 years. ಇದು ನಮ್ಮ ಪ್ರತಿ ವರ್ಷನೂ ನಾವು ನಮ್ಮಲ್ಲಿ ನೋಡಿ ಕಮ್ಯುನಿಟಿ ಕಾಲೇಜು, ಹಂಗಾಗ್ಬಿಟ್ಟು ನಾವು ದೊಡ್ಡ ಮಕ್ಕಳು ಬೇರೆ ಡ್ಯಾನ್ಸ್ ಪ್ರೋಗ್ರಾಮ್ಸು ಅದು ಇದು ಕಾಂಪಿಟೇಷನ್ ಮಾಡಲ್ಲ ನಾವು. ಇದು ಒಂದು ಹೆಲ್ತಿ ಕಾಂಪಿಟೇಷನ್ ಅಂತ ಅಂದರೆ ಅದು ಮುಂದೆ ನಡೆದು ಅವರು ತಮ್ಮ ಫ್ಯಾಮಿಲಿಗೆ ಒಂದು ಸಹಾಯ ಆಗುತ್ತೆ. ಮತ್ತು ನಮ್ಮಲ್ಲಿ ಇವತ್ತು ಒಂದು ಚೀಫ್ ಗೆಸ್ಟ್ ಬಂದಿದ್ದಾರೆ ಬೆಂಗಳೂರಿಂದ, Abbas Khan College, head of the home science department. Home science ಹೌದೌದು, ಹೋಮ್ ಸೈನ್ಸ್ ಅಂತಂದ್ರೆ ಇದು ಇದೇ ಫುಡ್ ಫೆಸ್ಟ್ ತರಾನೇ ಇರುತ್ತೆ. ಅದರಲ್ಲಿ ಏನು ಫುಡ್ಡಲ್ಲಿ ఏ ಥರ ನ್ಯೂಟ್ರಿಷಿಯಸ್ ಫುಡ್ ಯಾವ್ದು ಇರುತ್ತೆ, ಮತ್ತೆ ಸೀನಿಯರ್ ಸಿಟಿಸನ್ಗೆ BP sugar ಇರುತ್ತೆ, ಅವ್ರಿಗೆ ಯಾವ್ದು ಐಡಿಯಲ್ ಫುಡ್ ಇರುತ್ತೆ, ಅದರ ಬಗ್ಗೆ ಮಾಹಿತಿ ಇರ್ತದೆ. ಅದ್ರ ಪರವಾಗೂ ಇವತ್ತು ನಾವು ನಮ್ಮ ಒಬ್ರು ಜಡ್ಜು ಬೆಂಗಳೂರಿಂದ ಬಂದಿದ್ದಾರೆ. ಅವರು is a senior most head of the department of home science from PU board. So ಅದರಲ್ಲೂ ನಮಗೂ ಸಹಾಯ ಆಗ್ಬಿಡುತ್ತೆ ಆ ಸಬ್ಜೆಕ್ಟಲ್ಲೂ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ನಾನು ಇದನ್ನು ಮಾಡ್ತಾ ಬಂದಿದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ನೋಡ್ತಾ ಇದ್ದೀರಾ, ಪೋಷಕರು ತುಂಬ ಬಂದಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳು ಹೆಸರು ಮತ್ತು ಅವರು.
ಇವತ್ತು ನಮ್ಮ ತುಮಕೂರು ಯೂನಿವರ್ಸಿಟಿಯಿಂದ ಡಾಕ್ಟರ್ ನೂರ್ ಅಫ್ಸಾ ಅಂತ MBA ಡಿಪಾರ್ಟ್ಮೆಂಟಲ್ಲಿ ಅವರು ಟ್ರೈನರ್ ಆಗಿದ್ದಾರೆ. ಮತ್ತು he is a head of the department of Tumakuru University of MBA. ಅದೇ ಥರ ನಾನು ಈಗ ಹೇಳಿದೆ ಅಜೀಮಾ ನಸ್ರತ್ ಅಂತ ಹೇಳ್ಬಿಟ್ಟು, is a HOD for home science from PU department. ಮತ್ತು ಜನಾಬ್ ತನ್ವೀರ್ ಅಹಮದ್ ಅಂತ ಬಂದಿದ್ರು, is a Urdu Academy state Karnataka state member ಆಗಿದ್ದರು. ಅವರು ತುಂಬ ಚೆನ್ನಾಗಿ ಭಾಷಣವನ್ನು ಮಾಡಿದ್ರು. ಅದೇ ಥರ ಅಸ್ಮಾ ಅಂತ ಬ್ಯಾಂಕರ್ಸ್ ಒಬ್ಬರು ಬಂದಿದ್ದರು. ನಾವು ಮೋಸ್ಟ್ಲಿ ಎಲ್ಲ ನಮ್ಮ ಗೆಸ್ಟನ್ನು ಫೀಮೇಲ್ ಕರೆಸಿದ್ವಿ. ಅದು ಒಂದು ಕಾರಣ ಏನಂದರೆ ನಮ್ಮ ಹೆಣ್ಣು ಮಕ್ಕಳು ಕಾಲೇಜು, ಅದನ್ನು ನೋಡಿ ಮಕ್ಕಳು ನೋಡಿ ಹೆಣ್ಮಕ್ಳಿಗೆ ನೋಡಿ ಪ್ರೋತ್ಸಾಹ ಪಡಲಿ ಅಂತ ಬಿಟ್ಟು, ಎನ್ಕರೇಜ್ಮೆಂಟ್ ಆಗಲಿ ಅಂತ ಬಿಟ್ಟು ನಾರ್ಮಲಿ ನಾವು ಮ್ಯಾಕ್ಸಿಮಮ್ ಫೀಮೇಲ್ ಗೆಸ್ಟನ್ನು ಕರಿತೀವಿ ಈ ಥರ programs.
So it was a great experience to do this, to make the stall and make those things. And from this we are learning how to sell the products, how to sell the foods, and from the capital we contributed, how we will get the profit. And it was a great experience. And I would say that my teammates had worked really hard to make these dishes. And our special dish is trifle that we have made with the plain cake and some fruits and a whipping cream and some cherries garnishing on it. And second one is our Malai Mithai. Its filling is with dry fruits, pista, almonds and cashew, and its upper filling is with the bread and some milk. It was
Like overall you are enjoying?
Yeah, we are enjoying everything here, and it's a great experience and a wonderful day to remember.
Fatima Mariam, and our stall name is Foodies Paradise, and I'm very glad today to celebrate this day, that is Food Fest, and it was our first experience. Alhamdulillah, it's running very good. Thank you.
Next, I would like to
Sir, Abdul sir.